ಕೊಲೆಗೆ ಸ್ವಾಭಾವಿಕ ಎಲ್ಲರೂ ಕೂಡ ಆ ಲಕ್ಷ್ಮೀ ಹೆಬ್ಬಾಳಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರು ಗೊತ್ತಾಗಿ ಕೊಲೆಗೆ ಸ್ವಾಭಾವಿಕ ಎಲ್ಲರೂ ಕೂಡ.
ಕಾಂಗ್ರೆಸ್ ಅಧಿಕಾರದಲ್ಲಿದ್ದರೂ ಅಪಾಯ, ಅಧಿಕಾರದಲ್ಲಿ ಇಲ್ಲದಿದ್ದರೂ ಅಪಾಯ ಎನ್ನುವುದು ಜನತೆಗೆ ಮತ್ತೊಮ್ಮೆ ಗೊತ್ತಾಗಿದೆ. ದೆಹಲಿಯಲ್ಲಿ ಬಿಜೆಪಿ ಸಂಸದ ಪ್ರತಾಪ್ ಚಂದ್ರ ಸಾರಂಗಿ ಮೇಲೆ ಗೂಂಡಾ ರಾಹುಲ್ ಗಾಂಧಿ ಹಲ್ಲೆ ಮಾಡಿ ರಕ್ತ ಸುರಿಸಿದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಗೂಂಡಾಗಳು ಪರಿಷತ್ ಸದಸ್ಯ ಸಿಟಿ ರವಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಕೊತ್ವಾಲನ ಆ ದಿನಗಳಿಂದಲೂ ಗೂಂಡಾಗಿರಿಯನ್ನ ಪೋಷಿಸಿಕೊಂಡು ಬಂದ ಕಾಂಗ್ರೆಸ್ ಅದೇ ಗೂಂಡಾ ಸಂಸ್ಕೃತಿಯನ್ನ ಇಂದಿಗೂ ಮುಂದುವರಿಸುತ್ತಲೇ ಇದೆ. ಅದಕ್ಕೆ ಕಾರಣ ಕೊತ್ವಾಲ್ ರಾಮಚಂದ್ರನ ಶಿಷ್ಯ ಆಗಿರುವ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗೂಂಡಾಗಳು ಸುವರ್ಣಸೌಧದ ಒಳಗೆ ನುಗ್ಗಿ ಬಿಜೆಪಿ ಶಾಸಕ ಸಿಟಿ ರವಿ ಅವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದು ಇಡೀ ದೇಶವೇ ನೋಡಿದೆ. ಆದರೂ ಸರ್ವಾಧಿಕಾರಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಗೂಂಡಾಗಳನ್ನ ಬಂಧಿಸಲಿಲ್ಲ. ಗೂಂಡಾಗಳನ್ನ ಬಂಧಿಸೋದನ್ನ ಬಿಟ್ಟು ರಾತ್ರೋರಾತ್ರಿ ಪೊಲೀಸರನ್ನ ಛೂ ಬಿಟ್ಟು ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿಸಿತು. ಒಂದು ಠಾಣೆಯಿಂದ ಮತ್ತೊಂದು ಠಾಣೆ ಅಂತ ಪೊಲೀಸರು ಊರೂರು ಸುತ್ತಿಸಿದ್ದಾರೆ. ಪೊಲೀಸರು ನ್ಯಾಯಾಧೀಶರ ಮುಂದೆ ಕರ್ಕೊಂಡೋಗಿ ಹಾಜರುಪಡಿಸಬೇಕಿತ್ತು. ಆದ್ರೆ ಕಬ್ಬಿನ ಗದ್ದೆ ಕ್ರಷರ್ಗೆ ಕರ್ಕೊಂಡು ಹೋಗಿ ನಿಲ್ಲಿಸಿದ್ದಾರೆ. ಪೊಲೀಸರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆದೇಶಕ್ಕೆ ಕಾಯ್ದಿದ್ರು ಅಥವಾ ಕೋತ್ವಾಲ್ ಶಿಷ್ಯ ಡಿಕೆ ಶಿವಕುಮಾರ್ ಅವರ ಫೋನ್ ಕರೆಗೆ ಕಾಯ್ತಿದ್ರು. ಪಂಚಮಸಾಲಿ ಲಿಂಗಾಯತರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡಿ ಸುವರ್ಣಸೌಧ ಮುತ್ತಿಗೆ ಹಾಕಲು ಮುಂದಾದಾಗ ಇದೇ ಪೊಲೀಸರು ಕಾಂಗ್ರೆಸ್ ತಾಳಕ್ಕೆ ಕುಣಿದು ಲಾಠಿ ಚಾರ್ಜ್ ಮಾಡಿದ್ದರು. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಗೂಂಡಾಗಳನ್ನ ಸುವರ್ಣಸೌಧದ ಒಳಗೆ ಬಿಟ್ಟಿದ್ದು ಹೇಗೆ? ಸುವರ್ಣಸೌಧದ ಒಳಗೆ ಗೂಂಡಾಗಿರಿ ಮಾಡಿದ್ದರೂ ಬಂಧಿಸದೆ ಸುಮ್ಮನೆ ಇರೋದಾದ್ರೂ ಯಾಕೆ? ಕೋತ್ವಾಲ್ ಶಿಷ್ಯರಾಗಿರುವ ಡಿಕೆ ಶಿವಕುಮಾರ್ ಕೊಲೆ ಮಾಡುವುದಕ್ಕೆ ಹೋಗುವುದು ಸ್ವಾಭಾವಿಕ ಎನ್ನುತ್ತಿದ್ದಾರೆ. ಅಂದ್ರೆ ಸಿಟಿ ರವಿಯವರನ್ನ ಕೊಲೆ ಮಾಡುವುದಕ್ಕೆ ಕಾಂಗ್ರೆಸ್ ಸರ್ಕಾರವೇ ಮುಂದಾಗಿದೆ ಎನ್ನುವುದು ಸ್ಪಷ್ಟ.
ಕೊಲೆಗೆ ಸ್ವಾಭಾವಿಕ ಎಲ್ಲರೂ ಕೂಡ ಆ ಲಕ್ಷ್ಮೀ ಹೆಬ್ಬಾಳಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರು ಗೊತ್ತಾಗಿ ಕೊಲೆಗೆ ಸ್ವಾಭಾವಿಕ ಎಲ್ಲರೂ ಕೂಡ.
ಪಾಕಿಸ್ತಾನ ಪರ ಘೋಷಣೆ ಕೂಗಿದ ದೇಶದ್ರೋಹಿ ನಾಸೀರ್ ಹುಸೇನ್ ಬೆಂಬಲಿಗರನ್ನ ಅಯೋಗ್ಯ ಕಾಂಗ್ರೆಸ್ಸಿಗರು ಸಮರ್ಥನೆ ಮಾಡಿದ್ದರು. ಸ್ಪಷ್ಟವಾಗಿ ಘೋಷಣೆ ಕೂಗಿದ್ದು ಕೇಳಿದ್ದರು ಎಫ್ಎಸ್ಎಲ್ ರಿಪೋರ್ಟ್ ಅಂತ ಒಂದು ತಿಂಗಳ ಕಾಲ ಊಸುರುವಳ್ಳಿ ನಾಟಕ ಮಾಡಿದ್ದರು. ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದು ಸಾಬೀತಾದ್ರೂ ಕಾಂಗ್ರೆಸ್ ಸರ್ಕಾರ ಇನ್ನೂವರೆಗೂ ಕ್ರಮ ತೆಗೆದುಕೊಂಡಿಲ್ಲ ಎಂದ್ರೆ ಇದು ಪಾಕಿಸ್ತಾನ ಸರ್ಕಾರವಲ್ಲದೆ ಮತ್ತೇನು?
ರಾಜ್ಯದಲ್ಲಿನ ನೂರಾರು ಜ್ವಲಂತ ಸಮಸ್ಯೆಗಳು ಚರ್ಚೆಯಾಗಬೇಕಿದ್ದ ಬೆಳಗಾವಿ ಅಧಿವೇಶನವನ್ನ ಖುದ್ದು ಕಾಂಗ್ರೆಸ್ ಸರ್ಕಾರವೇ ಹಾಳು ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಹಗರಣಗಳನ್ನ ಮುಚ್ಚಿಕೊಳ್ಳಲು, ಸಮಸ್ಯೆಗಳನ್ನ ಮುಚ್ಚಿ ಹಾಕಲು ವಿಷಯಾಂತರ ಮಾಡಿದೆ. ಅಂಬೇಡ್ಕರ್ ವಿಷಯ ಚರ್ಚೆ ಆಗ್ಬಾರ್ದು, ಗ್ಯಾರಂಟಿಗಳು ಜನರಿಗೆ ತಲುಪ್ತಿಲ್ಲ ಎನ್ನುವುದು ಚರ್ಚೆ ಆಗ್ಬಾರ್ದು, ಮೂಡ ಹಗರಣ, ವಾಲ್ಮೀಕಿ ಹಗರಣ ಚರ್ಚೆ ಆಗ್ಬಾರ್ದು, ಬೆಲೆ ಏರಿಕೆ ಚರ್ಚೆ ಆಗ್ಬಾರ್ದು, ಬಾಣಂತಿಯರ ಸಾವು ಚರ್ಚೆ ಆಗ್ಲೇಬಾರ್ದು ಅಂತ ಕಾಂಗ್ರೆಸ್ ಪ್ರತಿಭಟನೆ ಎಂಬ ಊಸುರುವಳ್ಳಿ ನಾಟಕ ಮಾಡಿ ಅಧಿವೇಶನವನ್ನೇ ಮೊಟಕುಗೊಳಿಸಿ ನಾಡಿಗೆ ವಂಚನೆ ಮಾಡಿದೆ. ಸರ್ವಾಧಿಕಾರಿ ಕಾಂಗ್ರೆಸ್ಗೆ ಧಿಕ್ಕಾರ. ಕನ್ನಡಿಗರೇ ಎಚ್ಚೆತ್ತುಕೊಳ್ಳಿ. We stand with CT Ravi.